ದಯೆಯು ಕರುಣೆಯು ಪೂರ್ಣ ಪ್ರೀತಿಯುಳ್ಳ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಬೆಳಗಿನ ಶುಭಾಶಯಗಳನ್ನು ಕೋರುತ್ತಾ, ಈ ದಿನದಲ್ಲಿ ನಮ್ಮ ಧ್ಯಾನಕ್ಕಾಗಿ ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೆಂಟನೇ ಅಧ್ಯಾಯ ಮೂರರಿಂದ ಐದು ವಚನವನ್ನು ಓದಿ ಆ ವಚನದ ಮೂಲಕವಾಗಿ ದೇವರು ನಮಗೆ ಕೊಡುವಂಥ ಆತ್ಮಿಕವಾದಂಥ ಲಾಭವನ್ನು ಪಡೆದುಕೊಳ್ಳೋಣ. ಪೌಲನು ಒಂದು ಹೊರೆ ಕಟ್ಟಿಗೆಯನ್ನು ಕೂಡಿಸಿ ಬೆಂಕಿಯ ಮೇಲೆ ಹಾಕಲು ಆ ಕಾವಿನ ದೆಸೆಯಿಂದ ಒಂದು ಹಾವು ಹೊರಗೆ ಬಂದು ಅವನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡಿತ್ತು. ಆ ಜಂತು ಅವನ ಕೈಯಿಂದ ಜೋತಾಡುವುದನ್ನು ದ್ವೀಪದವರು ನೋಡಿ, ಈ ಮನುಷ್ಯನು ಕೊಲೆಪಾತಕನೇ ಸರಿ, ಸಮುದ್ರದಿಂದ ತಪ್ಪಿಸಿಕೊಂಡು ಬಂದರೂ ನ್ಯಾಯವು ಇವನನ್ನು ಬದುಕುಗುಡಿಸುವುದಿಲ್ಲವೆಂದು ತಮ್ಮ ತಮ್ಮೊಳಗೆ ಮಾತನಾಡಿಕೊಂಡರು. ಆದರೆ ಪೌಲನು ಆ ಜಂತುವನ್ನು ಬೆಂಕಿಯೊಳಗೆ ಜಾಡಿಸಿಬಿಟ್ಟನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ನಾವು ನೋಡ್ತೇವೆ ಅಪೊಸ್ತಲನಾದ ಪೌಲನಿಗೆ ಏರ್ಪಟ್ಟ ಒಂದು ಒಳ್ಳೆಯ ಒಂದು ಅನುಭವ ನಾವು ಈ ಒಂದು ಸತ್ಯವೇದ ಭಾಗದಲ್ಲಿ ನಾವು ಓದ್ತೇವೆ ಪ್ರಿಯರೇ. ಅವನು ಇಸ್ರಾಯೇಲಿನಿಂದ ರೋಮಪುರಕ್ಕೆ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಅದು ಅವನ ಕೊನೆಯ ಒಂದು ಪ್ರಯಾಣವಾಗಿತ್ತು. ಆ ಹಡಗಿನಲ್ಲಿ ಅವನ ಸಂಗಡ ಎರಡು ನೂರ ಎಪ್ಪತ್ತಾರು ಮಂದಿ ಇದ್ದರು. ಹಡಗು ಹೊರಡಿದ್ದ ಅರ್ಧ ದಾರಿಯಲ್ಲಿ ಹೋಗುತ್ತಿರುವಾಗ ಇದ್ದಕ್ಕಿದ್ದಂತೆ ಒಂದು ಭಯಂಕರವಾದಂಥ ಆ ಗಾಳಿಯನ್ನು ಬೀಸುವುದನ್ನು ನಾವು ನೋಡುತ್ತೇವೆ. ಆ ಗಾಳಿಯು ಈಶಾನ್ಯ ಪೂರ್ವವಾಗಿಯೂ ಎಂಬ ಹುಚ್ಚು ಗಾಳಿಯಂತೆ ಒಂದು ಭಯಂಕರವಾದಂಥ ಗಾಳಿ ಅದು ಬಲವಾಗಿ ಹಡಗಿನ ಮೇಲೆ ಬೀಸಿದ್ದರಿಂದ ಹಡಗು ಒಡೆದು ಹೋಗಿರುವಂಥದ್ದು. ಆ ಹಡಗಿನಲ್ಲಿ ಸಿಪಾಯಿಗಳು, ರೋಂಪುರಕ್ಕೆ ಹೋಗುವ ಅಪರಾಧಿಗಳು, ಶತಾಧಿಪತಿಯನ್ನು ಅನೇಕರು ಜನರು ಪ್ರಯಾಣ ಮಾಡ್ತಾ ಇದ್ದರು ಪ್ರಿಯರೇ. ಆ ಹಡಗು ಒಡೆದು ಹೋದದ್ದರಿಂದ ಪ್ರಯಾಣಿಕರೆಲ್ಲರ ಕೈಗೆ ಸಿಕ್ಕಿದ್ದ ಹಲಗೆಗಳನ್ನು ಹಿಡಿದುಕೊಂಡು ಅವರು ದಡ ಸೇರಬೇಕಾಯಿತು. ಅವರು ದಡ ಸೇರಿದ ದ್ವೀಪದ ಹೆಸರು ಮೆಲಿತೆ ದ್ವೀಪ ಎಂಬುದಾಗಿ. ಅಲ್ಲಿ ಭಯಂಕರವಾದಂಥ ಚಳಿ ಇರುವುದರ ಕುರಿತಾಗಿ ನಾವು ನೋಡುತ್ತೇವೆ. ಆ ಬೆಂಕಿಯನ್ನು ಹೊತ್ತಿಸಿ ಅಪೊಸ್ತಲನಾದ ಪೌಲನು ಕೆಲವು ಕಟ್ಟಿಗೆಗಳನ್ನು ತೆಗೆದು ಬೆಂಕಿಯಲ್ಲಿ ಹಾಕಿದಾಗ ಆಗ ಒಂದು ಹಾವು ಕಾವಿನ ದೆಸೆಯಿಂದ ಹೊರಗೆ ಬಂದು ಅವನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡಿತ್ತು. ದೇವ ಮಕ್ಕಳೇ, ಬೆಂಕಿ ಹತ್ತಿ ಉರಿಯುವಾಗ ಸೈತಾನನಿಂದ ಒಳಗೆ ಇರಲು ಸಾಧ್ಯವೇ ಇಲ್ಲ. ನಾವು ನೋಡ್ತೇವೆ ಇಲ್ಲಿ ಮನೆಯಲ್ಲಿ ಕರ್ತನನ್ನು ನಾವು ಹಾಡಿ ಮಹಿಮೆಪಡಿಸುವಾಗ ಅಥವಾ ನಾವು ದೇವರನ್ನು ಬಲವಾಗಿ ಆರಾಧಿಸುವಾಗ ಅಲ್ಲಿರುವಂಥ ಸೈತಾನ ಶಕ್ತಿಯು ಅದು ಹೊರಗೆ ಬರುವಂಥದ್ದಾಗಿದೆ. ಒಂದು ಪಟ್ಟಣದಲ್ಲಿ ಒಂದು ಉಜ್ಜೀವನವನ್ನು ಏರ್ಪಡುವಾಗ, ಪವಿತ್ರಾತ್ಮನ ಬೆಂಕಿ ಹತ್ತಿ ಉರಿಯುವಾಗ ಕರ್ತನನ್ನು ಅರಿಯದೆ ಅನೇಕ ಕ್ರೈಸ್ತರಿಗೆ ವಿರುದ್ಧವಾಗಿ ಅನೇಕರು ಎದ್ದೇಳುವಂಥದ್ದನ್ನು ಇವಾಗಲೂ ನಾವು ನೋಡ್ತಾ ಇದ್ದೇವೆ ಪ್ರೇರೆ. ಅವರು ಹಾವಿನ ಹಾಗೆ ಎದ್ದೇಳುವುದನ್ನು ನಾವು ನೋಡ್ತೇವೆ. ಕರ್ತನು ನಮಗೆ ಸರ್ಪಗಳ ಮೇಲೆ ಆಳ್ವಿಕೆಯನ್ನು, ಅಧಿಕಾರವನ್ನು ಕೊಟ್ಟಿದ್ದಾನೆ. ಸತ್ಯವೇದ ಹೇಳುತ್ತದೆ, ನೋಡಿರಿ, ಹಾವುಗಳನ್ನ ಚೇಳುಗಳನ್ನ ವೈರಿಯ ಸಮಸ್ತ ಬಲವನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದೇನೆ, ಯಾವುದು ನಿಮಗೆ ಕೇಡು ಮಾಡುವುದೇ ಇಲ್ಲ ಎಂಬುದಾಗಿ ಲೂಕನ್ ಬರೆದ ಸುವಾರ್ತೆ ಹತ್ತು ಹತ್ತೊಂಬತ್ತರಲ್ಲಿ ನಾವು ಓದ್ತೇವೆ ಪ್ರಿಯರೇ. ಹೌದು, ಕರ್ತನು ನಮಗೆ ಈ ವಾಗ್ದಾನವನ್ನು ಕೊಟ್ಟಿದ್ದರ ಕಾರಣವೇನು? ಆತನು ಶಿಲುಬೆಯಲ್ಲಿ ಆ ಘಟಸರ್ಪವಾದ ಸೈತಾನ ತಲೆಯನ್ನ ಮೊಳೆಯಿಂದ ತಿವಿಯಲ್ಪಟ್ಟು ಕಾಲಿನಿಂದ ಜಜ್ಜಿ ಜಯಗೊಂಡನು. ಅಪೊಸ್ತಲನಂತ ಪೌಲನ ಕೈಯಲ್ಲಿ ಜೋತಾಡುತ್ತಿದ್ದ ಹಾವು ಅವನನ್ನು ಕಚ್ಚಲಿಲ್ಲ ಪ್ರಿಯರೇ, ಅದು ಹಿಡಿದುಕೊಂಡಿತ್ತು. ಆ ಹಾವಿಗೆ ಹಿಡಿದುಕೊಳ್ಳಲು ಸಾಧ್ಯವಿ ಸಾಧ್ಯವಾಗಿತ್ತೇ ಹೊರತು ಕಚ್ಚಲಿಕ್ಕೆ ಆಗಿಲ್ಲ, ಸಾಧ್ಯವಾಗಿಲ್ಲ. ಅಪೊಸ್ತಲನಂತ ಪೌಲನ ಶರೀರದಲ್ಲಿ ಕಾರಣ ಯೇಸುವಿನ ರಕ್ತವು ಹರಿಯುತ್ತಾ ಇತ್ತು. ನಾವು ಎಂದು ಯಾವತ್ತು ರಕ್ಷಣೆ ಹೊಂದಿಕೊಳ್ಳುತ್ತೇವೋ ಅಂದಿನಿಂದಲೇ ನಮ್ಮೊಳಗೆ ಯೇಸುವಿನ ರಕ್ತವು ಹರಿಯುತ್ತಿರೋದ್ರಿಂದ ಸೈತಾನು ನಮಗೆ ಯಾವ ಕೇಡು ಮಾಡಲು ಸಾಧ್ಯವೇ ಇಲ್ಲ ಪ್ರಿಯರೇ. ಪೌಲನು ಆ ಹಾವನ್ನ ಜಾಡಿಸಿ ಬಿಟ್ಟನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೌದು, ನಮ್ಮ ಜೀವಿತದಲ್ಲಿ ಕೂಡ ಅನೇಕ ಬೇಡವಾಗಿರುವಂಥ ಸಂಗತಿಗಳು ನಮ್ಮನ್ನು ಸುತ್ತಿಕೊಂಡು ಅದು ನಮಗೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು, ಅವುಗಳನ್ನು ನಾವು ಜಾಡಿಸಬೇಕಾಗಿದೆ ಪ್ರಿಯರೇ. ಈ ದಿನದಲ್ಲಿ ನಮ್ಮ ಜೀವಿತದಲ್ಲಿರುವಂಥ ಕೆಲವು ಕಾರ್ಯಗಳನ್ನು ಜಾಡಿಸುವುದರ ಕುರಿತಾಗಿ ನಾವು ಧ್ಯಾನ ಮಾಡೋಣ. ಮೊದಲನೇದಾಗಿ, ಕಳೆದ ಕಾಲದಲ್ಲಿ ನಾವು ಅನುಭವಿಸಿರುವಂಥ ಸೋಲುಗಳು, ಅವು ಅವುಗಳ ನೆನಪುಗಳು. ಯೋಶುವನು ಬರೆದ ಗ್ರಂಥ ಏಳನೇ ಅಧ್ಯಾಯ ಹತ್ತರಲ್ಲಿ ಓದ್ತೇವೆ. ಆಗ ಯೆಹೋವನು ಯೆಹೋಶುವನಿಗೆ ಹೇಳಿದ್ದೇನೆಂದರೆ, ಏಳು, ನೀನು ಈ ಪ್ರಕಾರ ಬೋರಲ ಬಿದ್ದಿರುವುದೇಕೆ ಎಂಬುದಾಗಿ ಪ್ರಶ್ನಾರ್ಥಕವಾಗಿದೆ ಪ್ರೇರೆ. ಒಬ್ಬ ಮನುಷ್ಯನ ಜೀವನವನ್ನ ಸರ್ಪದಂತೆ ಹಿಡಿದಿರುವುದು ಅವನ ಕಳೆದ ಕಾಲದ ಸೋಲುಗಳೇ ಆಗಿದೆ ಪ್ರೇರೆ. ಕೆಲವು ಪಾಪಗಳು ನನ್ನನ್ನ ಹಿಂದಟ್ಟುವುದರಿಂದ ನನ್ನಿಂದ ಪರಿಶುದ್ಧವಾಗಿ ಜೀವಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಮನಸಾಕ್ಷಿಯು ನನ್ನನ್ನು ಕಾಡುತ್ತಿದೆ, ಇದರಿಂದ ನನಗೆ ಬಿಡುಗಡೆ ಇಲ್ಲವಲ್ಲ ಎಂದು ಕೆಲವರು ಸೋಲುಗಳನ್ನೇ ಯೋಚಿಸುತ್ತಿರುವರು ಪ್ರೇರೆ. ಸತ್ಯವೇದದಲ್ಲಿ ಯೋಶುವನು ಯೋಶುವನನ್ನು ಒಬ್ಬ ದೊಡ್ಡ ಭಕ್ತನೇ, ಕರ್ತನ ವಾಗ್ದಾನವನ್ನು ಹಿಡಿದುಕೊಂಡು ಯೆರಿಕೋವನ್ನು ಜಯಿಸಿದವನು. ಆದರೆ ಇನ್ನೊಂದು ಸ್ಥಳದಲ್ಲಿ ಆಯಿ ಎಂಬ ಪಟ್ಟಣದಲ್ಲಿ ಯುದ್ಧದಲ್ಲಿ ಭಯಂಕರವಾದಂಥ ಸೋಲನ್ನಪ್ಪಿದನು. ಆ ಸೋಲನ್ನು ಅವನಿಂದ ಸಹಿಸಲಾಗಲಿಲ್ಲ ಪ್ರಿಯರೇ. ಬೆಳಗ್ಗೆಯಿಂದ ಸಂಜೆಯವರೆಗೂ ದೇವರ ಸನ್ನಿಧಿಯಲ್ಲಿ ಬೋರ್ಲ ಬಿದ್ದನು. ಆಗ ದೇವರು ಯೆಹೋಶುವನ ಬಳಿ ಸೋಲಿನ ಕಾರಣವನ್ನು ಕಂಡುಹಿಡಿದು ಅದನ್ನು ಜಾಡಿಸಿ ಬಿಡು ಎಂದು ಮಾತನಾಡಿದನು ಪ್ರಿಯರೇ. ಆ ಸೋಲಿಗೆ ಕಾರಣ ಅವಿಧೇಯತೆ ಎಂಬುದನ್ನು, ಅದನ್ನು ಮಾಡಿದ್ದವನು ಆಕಾನನು ಎಂಬುದನ್ನು ಯೆಹೋಶುವನು ತಿಳಿದುಕೊಂಡನು. ಆಕಾನನು ಕರ್ತನ ಮಾತಿಗೆ ವಿಧೇಯನಾಗದೆ ಸೀನಾರ್ ದೇಶದ ನಿಲುವಂಗಿಯನ್ನ, ಬೆಳ್ಳಿ ಬಂಗಾರವನ್ನ ಆಸೆಯಿಂದ ತೆಗೆದುಕೊಂಡಿದ್ದರಿಂದ ಈ ಸೋಲು ಬಂದಿತ್ತು ಪ್ರೇರೆ. ಯೆಹೋಶುವನು ಇವೆಲ್ಲವನ್ನು ತಿಳಿದು ಜಾಡಿಸಿದ ನಂತರವೇ ಅವರಿಗೆ ಜಯದ ಮೇಲೆ ಜಯವು ಸಿಕ್ಕಿತು. ಪ್ರಿಯರೇ, ಪ್ರಿಯ ದೇವರ ಮಕ್ಕಳೇ, ಯಾವ ಸೋಲು ನಮ್ಮ ಜೀವನದಲ್ಲಿ ಬಂದಿದ್ದರೂ ಯೇಸುವಿನ ನಾಮದಲ್ಲಿ ಅದನ್ನು ನಾವು ಜಾಡಿಸಿ ಆಗ ಕರ್ತನು ನಮಗೆ ಜಯವನ್ನು ಅನುಗ್ರಹಿಸುವನಾಗಿದ್ದಾನೆ. ಆದ್ದರಿಂದ ದೇವರ ಕರಗಳಲ್ಲಿ ನಮ್ಮನ್ನು ಒಪ್ಪಿಸಿಕೊಡೋಣ. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ನಮ್ಮೆಲ್ಲರ ಜೀವಿತದಲ್ಲಿ ಕಳೆದ ದಿನಗಳ ಆ ಸೋಲುಗಳಲ್ಲೇ ನಾವು ಉಳಿದುಕೊಳ್ಳದ ಹಾಗೆ ಆ ಸೋಲುಗಳಿಂದ ಹೊರಗೆ ಬಂದು ನಾವು ಜಯದ ಮಾರ್ಗದಲ್ಲಿ ನಡೆಯುವಾಗ ದೇವರು ನಮ್ಮನ್ನು ಆಶೀರ್ವದಿಸುವನಾಗಿದ್ದಾನೆ. ನಾಳೆ ದಿನದಲ್ಲಿ ಇನ್ನೂ ಅನೇಕ ವಿಷಯಗಳು ನಾವು ಧ್ಯಾನ ಮಾಡಲಿಕ್ಕಿದ್ದೇವೆ. ದೇವರು ತಾನೇ ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. Praise the Lord.